ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವೆಲ್ಲರೂ ಆರಾಮಿದ್ದೇವೆ ನೋಡ್ರಿ. ಬರ್ರಿ, ಇವಾಗಿನ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಬೆಳಗ್ಗೆ ಹತ್ತುವರೆಗೆ ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಫಸ್ಟ್ ಟೈಮ್ ನಮ್ಮ ಚಾನಲ್ಲ ಹೊಸದಾಗಿ ಯಾರು ನೋಡ್ತಾ ಇದ್ರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಬರ್ರಿ, ಲಾಗ್ ಸ್ಟಾರ್ಟ್ ಮಾಡೋಣ ನೋಡ್ರಿ. ಬೆಳಗ್ಗೆ ಬೆಳಗ್ಗೆನೇ ರೆಡಿಯಾಗಿ ನಿಂತೀನಿ. ಎಲ್ಲಿಗೆ ಹೊಂಟೀವಂದ್ರೆ ನಾನು, ನಮ್ಮ ಮನೆಯವರು, ಯಜಮಾನ್ರು ದವಾಖಾನಿಗೆ ಹೊಂಟೀವಿ ರೀ, ಅಫ್ಜಲ್ಪುರ್ಗೆ ಅಂತೇಳಿ. ದವಾಖಾನಿಗೆ ಯಾಕಂದ್ರೆ ಪೂರ್ತಿ ವಿಡಿಯೋ ನೀವೇ ಸ್ಕಿಪ್ ಮಾಡಿ ನೋಡ್ರಿ, ನಿಮಗೆ ಗೊತ್ತಾಗ್ತದ. ದವಾಖಾನ್ಯಾಗ ಹೋಗಿ ವಿಡಿಯೋ ಮಾಡೋದಾಯ್ತು ಮಾಡ್ತೀವಿ ರೀ, ಇಲ್ಲಾಂದ್ರೆ ಇಲ್ಲ ಮಾಡೋಂಗಿಲ್ಲ. ಇವಾಗ ಅವರು ರೆಡಿಯಾಗಿ ನಿಂತಾರ, ನಾವು ರೆಡಿಯಾಗಿವಿ. ಇವಾಗ ಲೇಟ್ ಆಗೈತ್ರಿ, ಹೋಗ್ಬೇಕ್ರಿ. ಇವಾಗ ಭಾಳ ಲೇಟ್ ಆಗೈತಿ. ಅವಾಗೆ ಹೋಗೋದಿತ್ತು ರೀ ನಾವು ದವಾಖಾನಿಗೆ, ಯಾಕಂದ್ರೆ ಪಾಳಿ ಭಾಳ ಇರ್ತಾವ್ರಿ ಇಲ್ಲಿ, ಅದಕ್ಕಲೆಗೆ ಹೋಗ್ಬೇಕ್ರಿ. ಇವಾಗ ಹೊಂಟೀವ್ರಿ. ಹೋಗ್ಕೆರೆ ಅಲ್ಲಿ ವಿಡಿಯೋ ಮಾಡೋದಿತ್ತು ಮಾಡ್ತೀನಿ ರೀ, ಮಾಡೋದಾಗಲಿಲ್ಲ ಅಂದ್ರೆ ಇಲ್ರಿ. ಬರ್ರಿ, ಹೋಗಿ ಬರೋಣಂತ.
ನೋಡ್ರಿ ಫ್ರೆಂಡ್ಸ, ಊರಿಗೆ ಹೊಂಟ್ರು ನೋಡ್ರಿ. ಮನೆ ಬಿಟ್ಟು ಹೊಂಟಿದ್ ಮಾಮ, ಹೋಗಿ ಬಾ ಬಾಯ್. ಇಲ್ರಿ, ಮನೆ ಬಿಟ್ಟು ಹೊಂಟಿಲ್ಲ. ನಮ್ಮ ಆಯಿಗೆ ಊರಿಗೆ ಹಚ್ಕೊಟ್ಟಕ್ಕೆ ಹೊಂಟ್ರ ನೋಡ್ರಿ. ನಮ್ಮ ಆಯಿಗೆ ಸಮರ್ಥ ಸಾಲಿ ಕಲಿಯಲ್ಗನ್ರಿ, ಅದಕ್ಕಲೆ ಅವನಿಗೆ ಪುಣಾಕ್ ಹಚ್ಕೊಟ್ಟಾಗತ್ತಾರ್ರಿ. ಅವ್ರ ಅವ್ವಪ್ಪನ ಬಲ್ಲಿ ಹಚ್ಕೊಟ್ಟಾಗತ್ತಾರ್ರಿ. ಪುಣಾಕ್ ಒಯ್ದು ಬಿಟ್ಟು ಬರ್ತಾಳ್ರಿ ಆಯಿ. ಇವ್ರಿಗೆ ಆಯಿಗಳಿಗೆ ಬಸ್ ಸ್ಟ್ಯಾಂಡ್ ತನಕ ನಮ್ಮ ಯಜಮಾನ್ರು ಬಿಟ್ಟು ಬರ್ತಾರ್ರಿ. ಸಮೂ ಓತಿ ಹಾಯ್ ಮಾಡೊಂದು ಬಾಬಾ ಏನು ಹೊಂಟ ನೋಡ್ರಿ ಸಮೂ. ಆಮೇಲೆ ಆಯಿ ಹೊಂಟಾರ. ಅವಕಾಶ ಯಾರು ಟಾವೆಲ ನೋಡ್ರಿ ಇಲ್ರಿ ನಮ್ಮ ರಚ್ಚ ಅವ್ರ ಪಪ್ಪ ನೋಡಕತ್ತಾಳ್ರಿ. ಈ ಟಾವೆಲ್ ಕೊಡು ಅಂತ್ರಿ, ಟಾವೆಲ್. ಏ ರಚ್ಚು ರಚ್ಚು, ಅವ್ರ ಬೆನ್ ಹತ್ತತ್ತಾಳ್ರಿ ಆಯ್ದತ್ತ ಈಗ.
ಬತ್ತು ಬತ್ತು ಬತ್ತ.
ಹಾ ನಡಿ ನಡಿ, ನಾ ಹೋಗ ನಡಿ ಈ ಕಡಿ. ಟಾಟಾ ಹೋಗು, ಹೋಗನ ಫೋನ್ ಹಚ್ಚ ಸಮೂ.
ನೋಡ್ರಿ ಫ್ರೆಂಡ್ಸ, ಅಫ್ಜಲ್ಪುರಕ್ಕೆ ಹೋಗಿದೆ ಅಲ್ರಿ ದವಾಖಾನಿಗೆ. ಅದಕ್ಕೆ ಬರಕಳಿಗೆ ಸಂತಿ ಇದ್ದಿತ್ತಿಲ್ರಿ. ಹೆಂಗೂ ನಾಳೆ ನಮ್ಮ ಊರಾಗದೆ ಸಂತೆ ಇತ್ತು, ಮಾಡ್ಕೊಂಡ್ ಬರ್ಲಿಲ್ಲ ನಡೀತಿತ್ರಿ. ಅದಕ್ಕೆ ಅಲ್ಲಿ ಅನೇಶ್ ಅಲ್ಲೇ ಹೋಗಿವಿ ಅಂತೇಳಿ ಮಾಡ್ಕೊಂಡ್ ಬಂದ್ವಿ ರೀ. ನೋಡ್ರಿ ನಮ್ಮ ರಚ್ಚ ಹ್ಯಾಂಗ ಮಾಡತ್ತ. ಹೋಗಿ ಮೊಬೈಲ್ ತಗೋಬೇಕಂತಾಳ್ರಿ ಫಸ್ಟ್. ಆಯಿ ಬಿಡಾಕ್ ಹೋಗ್ಯಾರಲ್ರಿ, ಆಯಿ ಬಿಟ್ಟು ಬಿಡಾಕ್ ಹೋಗ್ಯಾರ ಅಂತೇಳಿ ನಾ ಇದಾಗ ಇವಾಗ ಈಕಿ ತಗೊಂಡು ಸಂತಿ ಎಲ್ಲ ತೆಗಿಬೇಕಂತೇಳಿ ತೆಗ್ದಿಬಿಟ್ಟು ನೋಡ್ರಿ. ಆಯಿನೂ ಹೋದೋಡ್ರಿ ಇವಾಗ. ರಚ್ಚು ಹಿಡಿಯೋರು ಯಾರು ಇಲ್ಲ, ಅದಕ್ಕೆ ಒಬ್ಬಾಕಿನೇ ತಗೋಬೇಕು. ಹಾ ಹಾ ತೆಗ್ಯಂಬಾ. ನೋಡ್ರಿ, ಉಳ್ಳಾಗಡ್ಡಿ, ಬಟಾಟಿ, ಬದ್ನಿಕಾಯಿ ತೊಗೊಂಬಂದೀವಿ. ಆಮೇಲೆ ಸಂತಿ ಅಡ್ಗೆ ಏನೇನು ಬೇಕು ಅದೆಲ್ಲ ತೊಗೊಂಬಂದೀವ್ರಿ. ನೋಡ್ರಿ ಇಲ್ಲಿ ಮೆಣಸಿನ್ಕಾಯಿ, ಕೊತ್ತಂಬರಿ. ಭಾಳ ಅಂದ್ರೆ ಭಾಳ ತುಟ್ಟಿ ಅದ ರೀ ಎಲ್ಲ. ಭಾಳ ಅಂದ್ರೆ ಭಾಳ ರೇಟ್ ಜಾಸ್ತಿ ಮಾಡ್ಯಾರ. ಶಂಬರ್ ರೂಪಾಯಿ ಕಿಲೋ ಅಂತ್ರಿ ಬದ್ನಿಕಾಯಿ ರೀ. ನಮ್ಗೆ ಚಾಳೀಸ್ ರೂಪಾಯಿ ಅರ್ಧ ಕಿಲೋ ಕೊಟ್ಟಾರ್ರಿ. ಒಂದು ಹತ್ತು ರೂಪಾಯಿ ಕಮ್ಮಿ ಮಾಡ್ಯಾರ ರೀ ಅರ್ಧ ಅರ್ಧ ಕಿಲೋಕ್ಕೆ. ಐವತ್ತು ರೂಪಾಯಿ ಅರ್ಧ ಕಿಲೋನ ಹತ್ತು ರೂಪಾಯಿ ಕಮ್ಮಿ ಮಾಡ್ಯಾರ. ಅದಕ್ಕೆಲ್ಲ ನಲ್ವತ್ತು ರೂಪಾಯಿ ಅರ್ಧ ಕಿಲೋ ತೊಗೊಂಬಂದಿವಿ. ಇದು ನೋಡ್ರಿ ಕೊತ್ತಂಬರಿ ಸೂಡು ಎಷ್ಟು ಐತ್ರಿ, ಇಷ್ಟೇ ಐತ್ರಿ. ಇದಕ್ಕೆ ನೋಡ್ರಿ ಕಿ ನನಗೆ ಹೀರಿಕಾಯಿ ತೊಗೊಂಡು ಹೊಡ್ಯಾತಾಳ ನೋಡ್ರಿ. ರಚ್ಚು ಹೀರಿಕಾಯಿ ಹೊಡ್ಯಾತಿ.
ಇಷ್ಟಕ್ಕೆ ಹತ್ತು ರೂಪಾಯಿ ತೊಗೊಂಡಾರ ನೋಡ್ರಿ ಅವರು. ಇದಿಷ್ಟು ಅಟ್ಟು ಸಂತಿ ಕೂಡಿ ಮೂರು ನೂರು ರೂಪಾಯಿ ಆಗೈತ್ರಿ. ಬರೀ ಬದ್ನಿಕಾಯಿ, ಬಟಾಟಿ, ಟಮಾಟಿ, ಉಳ್ಳಾಗಡ್ಡಿ, ಹಸಿ ಮೆಣಸಿನ್ಕಾಯಿ, ಬೆಂಡೆಕಾಯಿ, ಇದೊಂದು ಕೊತ್ತಂಬರಿ ರೀ. ಇಷ್ಟೇ ನೋಡ್ರಿ, ಮತ್ತೇನು ತಂದಿಲ್ರಿ ಅದ್ರ ಮೇಲೆ. ಆಮೇಲೆ ಪಂಚೀಸ್ ರೂಪಾಯಿ ಇದು ಹೀರಿಕಾಯಿ ಒಂದ್ರಿ. ಇದಕ್ಕೆ ಪಂಚೀಸ್ ರೂಪಾಯಿ ಕೊಟ್ಟಿವಿ. ಮೂವತ್ತು ರೂಪಾಯಿ ಕೊಡೋ ಅನ್ನತ್ತಿರು, ನಾವು ಪಂಚೀಸ್ ರೂಪಾಯಿ ಕೊಟ್ಟಿವ್ರಿ. ಇಷ್ಟೇ ಸಂತಿ ಮಾಡ್ಕೊಂಡ್ ಬಂದಿರೋಡ್ರಿ. ಇದಕ್ಕೆ ಮೂರ್ ನೂರು ರೂಪಾಯಿ ಹೋಗೈತ್ರಿ. ಮೂರು ರೂಪಾಯಿ ಮೂರ್ ನೂರು ರೂಪಾಯಿ ಅಂದ್ರಿ ಒಂದಿದ್ದು ಕೂಲಿ ಹೋಯ್ತ್ರಿ. ನಮ್ಮ ಮನೆಯವ್ರದ್ದಾದ್ರ ಒಂದ್ ದಿನದ ಕೂಲಿ ರೀ, ನಮ್ಮ ಆಯ್ದಾದ್ರ ಎರಡು ದಿನದ ಕೂಲಿ, ದೇಡ್ ಸಾವಿರ ರೂಪಾಯಿ ಕೂಲಿ ಅಂದ್ರಿ. ಇಷ್ಟೆಲ್ಲ ಸಂತಿ ತಂದಿದೆ. ಇದೆಷ್ಟು ತೆಗೆದಿಡ್ಬೇಕು ನೋಡ್ರಿ. ಇವಾಗ ತೆಗ್ದಿಷ್ಟು ಇನ್ನ ಬಾಂಡ್ಯ ಕಸ ಮಾಡ್ಬೇಕ್ರಿ. ನಾ ಬಾಂಡ್ಯನೂ ತಿಕ್ಕಿಲ್ಲ, ಕಸನೂ ಹುಡುಗಿಲ್ಲ, ಅದೆಷ್ಟು ಮಾಡ್ಬೇಕು. ಬೆಂಡಿಕಾಯಿ ಒಂದ್ ಅರ್ಧ ಕಿಲೋ ತಗೊಂಬಂದಿವಿ. ಏನಚ್ಚು ಏನ್ ಮಾಡತ್ತಿ? ಅಲ್ಲೇ ಹೋಗಿ ಬಾ ಬಾ ಬಾ. ನೋಡ್ರಿ ಎಲ್ಲಿ ಹೋಗ್ಯಾಳ್ರಿ ರಚ್ಚು. ಪಲಾಂಗ್ ಬಲ್ ಹೋಗ್ಯಾಳ, ಆ ಕಡೆ ಪಲಾಂಗ್ದಾಗ ಹೋಗ್ಯಾಳ. ಹ್ಮ್ ಬಾ ಆತ ಆತ ಆತ, ಇದು ಸೋಸಂ ಬಾ. ಹಸಿ ಕರ್ಮೆ ತರೋದಾಗಲ್ಲಲ್ರಿ, ಅದಕ್ಕ ಹಸಿದೆ ಇದು ಒಣಗಿಸಿ ಇಟ್ಟೆ ಅಂದ್ರ ಡೈಲಿ ಹಾಕಕ್ ಬರ್ತೈತಿ. ಬರ್ರಿ ರಚ್ಚು.
ನೋಡ್ರಿ, ಎಲ್ಲ ಬಾಡ್ ತೆಗೆದಿಟ್ಟು ರಚ್ಚುಗ ಮನಗ್ಸಾಕತ್ತೀನಿ. ನೋಡ್ರಿ ನಾ ಹೆಂಗೆ ಕಣ್ಣು ಬಿಡ್ತಾಳೆ ಅಂತೇಳಿ. ಇನ್ನು ಮಕ್ಕೊಂಡಿಲ್ರಿ ಈಕಿ, ಇನ್ನು ಮಕ್ಕೊಳಗತ್ತಾಳ ಇವಾಗ. ನಾನು ಎಲ್ಲ ಬಾಡ್ ತೆಗೆದಿಟ್ಟೇನಿ ರೀ. ತೆಗೆದಿಟ್ಟು ಇಲ್ಲಿ ನೋಡ್ರಿ ಕಡಿಪತ್ತ ಎಲ್ಲ ಸೋಸಿಟ್ಟೀನಿ. ನೋಡ್ರಿ ಆಕಿನೂ ಮಕ್ಕೊಳಗತ್ತಾಳ. ಇವಾಗ ಆಯಿಲ್ಲಲ್ರಿ, ಅದಕ್ಕೆ ಆಕೆ ಮನಗಿಸಿ ಮಾಡಬೇಕು. ಲೈಟ್ ಒಂದು ಹೋಗ್ಯಾವ್ರಿ ನೋಡ್ರಿ. ಎಲ್ಲ ಬಾಡಿಲಿ ತಂದಿಟ್ಟೀನಿ. ಇವಾಗ ಕಸ ಹೊಡ್ಬೇಕು ನೋಡ್ರಿ. ಕಸ ಎಲ್ಲ ಅಟ್ಟೆ ಬಿದ್ದದ. ಕಸ ಹೊಡೆದು ಆಮೇಲೆ ಬಾಂಡೆ ಇಷ್ಟು ತಿಕ್ಬೇಕ್ರಿ. ಬಾಂಡೆನೂ ಎಲ್ಲ ಅಷ್ಟೇ ಬಿದ್ದಾವೆ ಇನ್ನು. ನೋಡ್ರಿ ಇಲ್ಲಿ ಬಾಂಡೆ ಇನ್ನೂ ಒಂದು ಬುಟ್ಟಿ ಕೂತಾವು. ಇವಾಗ ಇವೆಲ್ಲ ತಿಕ್ತೀನಿ ರೀ. ರಚ್ಚು ಹೇಳೋದ್ರಾಗ ಪಟ್ಟನೆ ತಿಕ್ಬಿಡ್ತೀನಿ ರೀ. ನೋಡ್ರಿ ಕಣ್ಣು ಹೆಂಗೆ ತೆರ್ದಾಳ ನೋಡ್ರಿ ಇವಾಗ. ನೋಡ್ರಿ ಇಲ್ಲಿ ಕಣ್ಣು ಹೆಂಗೆ ತೆರ್ದಾಳ
ನೋಡ್ರಿ ಫ್ರೆಂಡ್ಸ, ಕಸ ಇಷ್ಟು ಹುಡುಗದ್ರಿ. ಹುಡುಗಿ ಬಾಂಡೆ ತಿಕ್ಬೇಕನ್ನೋದ್ರಾಗ ಮಳಿ ಬರಾಕತ್ರಿ. ಅದಕ್ಕೆ ಮತ್ತೆ ಹೊಳ್ಳಿ ಬಾಂಡೆ ಇಟ್ಕೆರೆ ಮತ್ತೆ ಬಂದು ನೋಡ್ರಿ ರಚ್ಚು ತಗೊಂಡ ಎದನು ಆತನು. ಅಷ್ಟೊತ್ರಾಗ ರಾಯ ಬಂದ್ ನೋಡ್ರಿ. ಹಾಯ್ ಮಾಡ್ರ. ಹಿನಾಗಿ ಸಾಲಿಗೆ ಬಂದ ನೋಡ್ರಿ ಅವ. ಜಸ್ಟ್ ಹಿನಾಗಿ ಬಂದ್ರಿ ಅವನು. ಮಳಿ ಬರಾಕಿತ್ ಮೊದ್ಲೇ ಬಂದ್ರಿ. ನಾನು ಬಾಂಡೆ ತಿಕ್ಕಾಗತ್ತಿದ ಬಂದ್ರಿ ಅವ. ಒಂದು ಎರಡು ಬಾಂಡೆ ತಿಕ್ಲಿಲ್ರಿ, ನಾರೇ ಅಷ್ಟ ಬಾಂಡೆನೇ ತಿಕ್ಲಿಲ್ಲ. ನೋಡ್ರಿ ಅಲ್ಲಿ ಅಷ್ಟು ಬಾಂಡೆ ಹೆಂಗೆ ಗೋಳ ಮಾಡಿಟ್ಟಿನಿ ಅಂತೇಳಿ. ಬುಟ್ಟ ನೋಡ್ರಿ ನೀರ ನಿಂತಾವ. ಜಸ್ಟ್ ಹಿನಾಗಿ ಒಂದ್ ಜರ ಮಳಿ ಬಂದು ಕಟ್ಟಾಯ್ತ್ರಿ. ಕಟ್ಟಾಗನ ಬಾಂಡೆ ಇಟ್ಕೆರೆ ಬಂದ್ರಿ ನಾನು. ಇವಾಗ ರಾಯಣ ಬಂದನಲ್ರಿ, ರಾಯಣಗ ರಚ್ಚುಗ ಆಡ್ಲಕ್ಕೆ ಹಚ್ಕೆರೆ ನಾನು ಬಾಂಡೆ ತಿಕ್ತೀನಿ ರೀ ಅವಿಷ್ಟು. ಇವ್ರ ಪಪ್ಪ ಯಾವಾಗ ಬರ್ತಾರೇನೋ, ಲೇಟ್ ಆತಿರ್ಬೇಕ್ರಿ. ಲೇಟ್ ಆಗ್ತದ, ಬಿಟ್ಟು ಅವ್ರಿಗೆ ಮಾಡಿ ಬರ್ಬೇಕಲ್ರಿ. ನಮ್ಮ ರಚ್ಚು ಮುಕ್ಕೋತಾಳ ನೋಡಿದ್ರಿ, ಯಾಕೆ ಮುಕ್ಕೊಲಿಲ್ರಿ. ನೋಡಿದ್ರಲ್ರಿ ನೀವೇ ಕಣ್ಣು ಹೆಂಗೆ ಪಿಳಿ ಪಿಳಿ ಬಿಡ್ತೇವೆ ಅಂತೇಳಿ. ಕಡಿಗೂ ಎದ್ದು ಬಿಟ್ಟು ನೋಡ್ರಿ. ನೋಡ್ರಿ ದಿನ ಅರ್ಧ ನಿದ್ದೆ ಅದ ಅಂದ್ರು ಭೀ ಮಕ್ಕೊಲಾಗ್ಯಾಳ.
ಬರ್ರಿ ಇವಾಗ ಬಾಂಡೆ ತಿಕ್ಕನತ್ತ ಈಕಿಗೆ ರಾಯಣ್ಣ ಬಲ್ ಬಿಡ್ತೀನಿ ರೀ ಇವಾಗ. ರಚು ರಾಯಣ್ಣ ಬಲ್ ಕುಂದ್ರಿ ನೀವು ಇವಾಗ. ರಾಯಣ ಇವಾಗ ತಂಗಿ ತೊಗೊಂಡ್ ಕುಂದ್ರ. ಇಲ್ಲೇ ತಳ ಕುಂಡ್ಸ್ಲಿ, ತಳ ಕೊಡು ಮಮ್ಮಿ, ತಳ ಕೊಡು. ನೋಡ್ರಿ ಕೂಡಲಿಗ ನೋಡ್ರಿ ಈಕಿನು ಹೊತ್ಕೊಂಡು ನಿಂದ್ರ ಅಂತಾಳ್ರಿ. ರಾಯಣಗಾದ್ರ ಹೊತ್ಕೊಳಕ್ ಬರಲ್ಲ ನೋಡ್ರಿ ಫ್ರೆಂಡ್ಸ. ಬಾಂಡೆ ತಿಕ್ಕಿದ್ರಿ, ಅದ್ರ ಮಳಿ ಬತ್ರಿ. ಮತ್ತ ಮತ್ತ ಮಳಿ ಬರ್ನ ತಲೆ ಎಲ್ಲ ತೊಯ್ದು ಬರ್ತೋಡ್ರಿ. ನೋಡ್ರಿ ಎಷ್ಟು ತಲೆ ಎಲ್ಲ ತೊಯ್ತು. ತೊಯ್ದಲ್ಲಪ್ಪು ತೊಯ್ತೋಡ್ರಿ ತಲೆ ಎಲ್ಲ. ನೋಡ್ರಿ ಅಲ್ಲಿ ಬಾಂಡೆ ತಿಕ್ಕಿ ಅಲ್ಲಿ ಇಟ್ಟಿ ನೋಡ್ರಿ. ಫಸ್ಟು ಬಾಂಡೆ ತಿಕ್ಕೊಂಬಂದ್ರಿ ಮಳೆಗೆ. ಮತ್ತೀಗ ಮಳೆ ಬಂದ್ರೆ ತಿಕ್ಕೇಬೇಕು, ಮಳೆ ಬರ್ಲಿಲ್ಲ ಅಂದ್ರೆ ತಿಕ್ಕೇಬೇಕ್ರಿ. ಅದಕ್ಕೆ ಮಳೆಗೆ ಯಾಕಿರ್ಲಿಕತ್ತೆ ತಿಕ್ಕೊಂಬಂದ್ರಿ. ಸ್ವಲ್ಪ ತಲೆ ತೊಯ್ತ್ರಿ, ಸಣ್ಣ ಹೊಂಟಿತ್ತು ತಲೆ ತೊಯ್ತು ನೋಡ್ರಿ. ಇಲ್ಲಿ ರಚ್ಚು ಬರ್ನ ಮ್ಯಾಲೆ ಕೂತ್ಬಿಟ್ಟಳು ಅಲ್ಲ ರಚ್ಚು. ಇವಾಗ ಎಲ್ಲರೂ ಹೋದ್ರಿ, ಮನಿ ಬಣ ಬಣ ಅನ್ಸಕತ್ತದ. ಸಮಯ ಅಂದ್ರ ಸಮಯ ಎಲ್ಲ ಹೋದ್ರು ಸಮರ್ಥತ. ಆಯಿನೂ ಹೋದ್ರು. ಆಯಿ ಇವಾಗ ಒಂದು ನಾಲ್ಕು ದಿನ ಆಗನ ಬರ್ತಾಳ್ರಿ. ನೋಡ್ರಿ ಹ್ಯಾ ಮಾಡತ್ತಾಳ ರಚ್ಚು. ಒಂದು ನಾಲ್ಕು ದಿನ ನಿಂತು ಬರ್ತಾಳ್ರಿ. ಯಾಕಂದ್ರ ಅಲ್ಲೆಲ್ಲ ನಮ್ಮ ನೆಗಣಿ ನೆಗಣಿ ಪಾರ್ಗಳು ಅದಾವಲ್ರಿ, ಅವರು ನೆನ್ಸಾತರತ್ರಿ ಭಾಳ ಪಾರ್ಗಳು, ಅದ್ರ ಕಲಾಗ ಹೋಗ್ಯಾಳ್ರಿ. ಹೋಗಿ ಒಂದು ನಾಲ್ಕು ದಿನದಾಗ ಬರ್ತಾಳ್ರಿ. ಮತ್ತು ನಮ್ಮ ರಚ್ಚುಗಳ ಪಪ್ಪ ಬರ್ನ ಸಂಜಿಗೆ ಏನ್ರ ಅಡುಗೆ ಮಾಡ್ಬೇಕ್ರಿ. ಸಂಜಿಗೆ ಏನ್ರ ಮಾಡ್ತೀರಿ ನೋಡ್ರಿ ನಮ್ಮ ರಚ್ಚು. ಹಾಯ್ ರಚ್ಚು, ಹ್ಯಾ ನೋಡ್ತಾಳ ನೋಡ್ರಿ ನಮ್ಮ ರಚ್ಚು. ರಚ್ಚುಂದರೆ ಭಾಳ ಕೀಟಕ್ತನ ಅದ್ರಿ. ಮಳೆಗೆ ಹೊಂಟಾಳ್ರಿ, ನಾ ಬಾಂಡೆ ತಿಕ್ಲಾಗತನ. ಅವಾಗೆ ನಾವು ದವಾಖಾನಿಗೆ ಹೋಗಿದ್ದೇವೆ ಅಂತ ಹೇಳಿದಲ್ರಿ. ದವಾಖಾನಿಗೆ ಯಾಕೆ ಯಾರಿಗೆ ಹೋಗಿದ್ದೇವೆ ಅಂದ್ರೆ, ದವಾಖಾನಿಗೆ ಯಾರಿಗೆ ಅಂದ್ರೆ ನನಗೆ ಹೋಗಿದ್ದೇವೆ ರೀ. ಆಮೇಲೆ ಎದಕ್ಕೆ ಕಲಾಗ ಹೋಗಿದ್ದೇವೆ ಅಂದ್ರೆ ದವಾಖಾನಿಗೆ ಈ ವರ್ಷನ ಕಾಲರೇ ಬರೀ ದವಾಖಾನಿಗೆ ನಡ್ದೀವಿ ನಾವು ರೀ ಅಂತ. ಏನು ನಮ್ಮ ಟೈಮೇ ಸುಮಾರು ಐತ್ರಿ, ಭಾಳ ಅಂದ್ರೆ ಭಾಳ ಸುಮಾರು ಐತಿ. ಅದಕ್ಕಲ್ಲೇ ದವಾಖಾನಿಗೆ ಸಾರ್ಕಿನೇ ಹಿಡ್ದೇವೆ ನೋಡ್ರಿ. ನಮ್ಮ ನನಗಾರ ಏಕಾಟ್ ಹೊಂಟೀವಿ ರೀ ದವಾಖಾನಿಗೆ. ತಲೆ ನುಸದಾಗನ ಹೊಟ್ಟೆ ನುಸೋದು, ಹೊಟ್ಟೆ ನುಸೋದಾಗನ ಆಮೇಲೆ ಉರಿ ಚಳಿ ಇದೆ ಬಿಡೋದು ಇದೇ ಐತ್ರಿ. ಮೊನ್ನೆ ತಳನು ನನಗೆ ಉರಿ ಚಳಿ ಬಿಟ್ಟು ಕೈಯಾಗ ಇಂಜೆಕ್ಷನ್ ಬಿಟ್ರೆ ಇಟ್ರು ಅಂತ ಹೇಳಿದಲ್ರಿ. ಅವಾಗೂ ಒಂದು ಎರಡು ಎರಡೂವರೆ ಸಾವಿರ ರೂಪಾಯಿ ಹೋದವು ರೀ. ಇವಾಗ ಇವತ್ತು ದವಾಖಾನಿಗೆ ಹೋಗಿ ಬಂದೀವಿ. ಇವತ್ತು ಎದಕ್ಕೆಲ್ಲ ಹೋಗಿವಂದ್ರೆ ಒಂದು ಸ್ವಲ್ಪ ಹೊಟ್ಟೆ ನೋಸಾಗತ್ತೈತ್ರಿ. ಒಂದು ಮತ್ತೆ ಒಂದು ನಾಲ್ಕೈದು ದಿನ ಐತ್ರಿ ಹೊಟ್ಟೆ ನೋಸಾಗತ್ತಿತ್ತು. ಅದು ಸ್ವಲ್ಪ ಸ್ವಲ್ಪ ಗಳಿಗೆ ಬಿಟ್ಟು ಗಳಿಗೆ ಹಿಂಗೆ ಹೊಟ್ಟೆ ನೋಸತನ ಅದು ನಾವು ತಲೆಗೆ ತೊಂದಿತ್ತಿಲ್ಲ. ಅದಕ್ಕೆ ಇವತ್ತು ಹೋಗಿದ್ದೇವೆ ರೀ. ಅವರು ಸ್ಕ್ಯಾನಿಂಗ್ ಮಾಡ್ತೇನ, ಸ್ಕ್ಯಾನಿಂಗ್ ಮಾಡ್ಸ್ಕೊಂಡು ಬಂದೇವೆ ರೀ. ಏನೂ ಇಲ್ಲ, ನಾರ್ಮಲ್ ಅದ ಅಂತ ಹೇಳಿದ್ರು. ಅದಕ್ಕೆ ಗೋಳಿ ಕೊಟ್ಟಾರ್ರಿ, ಒಂದು ಸ್ವಲ್ಪ ಹೊಟ್ಟೆ ನೋವು ಕಮ್ಮಿ ಆಗೋದು. ಅವು ಗೋಳಿ ಕಂಟಿನ್ಯೂ ತೊಗೋರಿ, ಕಮ್ಮಿ ಆತ ಅಂತ ಹೇಳಿದ್ರು. ಅದಕ್ಕೆ ಗೋಳಿ ತೊಗೊಂಡು ದವಾಖಾನೆ ತೋರಿಸ್ಕೊಂಡು ಬಂದೀವಿ ನೋಡ್ರಿ. ದವಾಖಾನೆ ತೋರ್ಸ್ಕೊಂಬರಕ್ಕಾಗಿ ಅದೆಷ್ಟು ಸಂತೆ ಮಾಡಿಸ್ಕೊಂಬಂದೇವು, ಸಂತೆ ಮಾಡ್ಕೊಂಬಂದೀನಿ ರೀ. ಆಗಳ ಎಲ್ಲ ತೆಗೆದಿಟ್ಟಲ್ರಿ, ಅದೆಷ್ಟು ಸಂತೆ ಮಾಡ್ಕೊಂಬಂದೇವ್ರಿ. ನಾವು ದವಾಖಾನೆದು ಬಂದ ಬಳಕೆ ಆಯ್ದ್ರ ಊರಿಗೆ ಹೋಗ್ಬಿಟ್ಟು ನೋಡ್ರಿ. ಲೈಟ್ನು ಬರೋದು ಹೋಗೋದು ಮಾಡಕತ್ತಾವ್ರಿ. ಲೈಟ್ ಇನ್ನೂ ಬಂದಿಲ್ಲ.
ನಮ್ಮ ಕಡೆ ಅಂತೂ ಒಂದು ಸ್ವಲ್ಪ ಗಾಳಿ ಬಿಡಲ್ರಿ, ಲೈಟ್ ಅವಾಗೇ ತೆಗೆದು ಬಿಡ್ತಾರೆ ರೀ. ಇನ್ನೂ ಲೈಟ್ ಬರೋದು ಇವಾಗ ಈಗ ಜರ ಗಾಳಿ ಬಿಟ್ಟದ ಅನ್ನೋದ್ರಾಗ ಲೈಟ್ ತೆಗೆದೇ ಬಿಡ್ತಾರೆ ರೀ. ಒಂದು ಯಾವಾಗ ಹೋಗ್ಯಾವ ನೋಡ್ರಿ ಲೈಟ, ಇನ್ನೂ ಬಂದಿಲ್ಲ. ಬರೋದು ಹೋಗೋದು ಬರೋದು ಹೋಗೋದು ಮಾಡ್ತಾ ಮತ್ತೆ ಎರಡು ಸಲ ಮಳೆ ಬಂದು ಹೋಯ್ತು. ಇನ್ನು ಮತ್ತೆ ಯಾವಾಗ ಹಾಕ್ತಾರೋ ಲೈಟ್ ಗೊತ್ತಿಲ್ಲ ರೀ. ಲೈಟ್ ಹಾಕ್ದ ಕಡೆಗೆ ಹೇಳ್ಬೇಕು ಲೈಟ್ ಬಂದವ ಅಂತೇಳಿ. ಇನ್ನು ರಚ್ಚುಗಳು ಪಪ್ಪನೂ ಬಂದಿಲ್ಲ ರೀ, ಯಾವಾಗ ಬರ್ತಾರೇನೋ ಅವರು. ಇವಾಗ ಬಸ್ ಬರ್ತಿರ್ಬೇಕು. ಇವಾಗ ಎಷ್ಟಾಗೈತಿ ಟೈಮ್ ಅಂದ್ರೆ ಐದು ಗಂಟೆ ಆಗೈತೆ ನೋಡ್ರಿ. ಇವಾಗ ಬರ್ತಿರ್ಬೇಕು ರೀ ಬಸ್ಸ. ಐದುವರೆಗೆ ಬರ್ತದೆ ರೀ. ಅವ್ರಿಗೆ ಕುಂದ್ರಿಸಿ ಮಾಡಿ ಬಿಟ್ಟು ಮಾಡಿ ಬರ್ತಾರೆ ರೀ. ಇನ್ನೂ ಸಂಜೆಗೆ ಅಡುಗೆ ಮಾಡಿಲ್ಲ ರೀ. ರಚ್ಚುಗಳ ಪಪ್ಪ ಬರ್ನ ಮಾಡಬೇಕು. ಯಾಕಂದ್ರೆ ರಚ್ಚು ನನಗೆ ಮಾಡಿಸ್ಕೊಡಲ್ರಿ. ನಿಂತಾಳ ನೋಡ್ರಿ ಹ್ಯಾಂಗೆ ನಿಂತಾಳ. ಅಲ್ಲ ರಚ್ಚು, ಏನು ಮಾಡಿಸ್ಕೊಡಲ್ಲ ನೀ, ಹ್ಯಾಂಗೆ ನಿಂತಾಳ ನೋಡ್ರಿ ಆಕಿ. ಬ್ಯಾಟ್ರಿ ಒಂದು ಮೊಬೈಲ್ ತೊಗೊಂಡಾಳ್ರಿ, ಅವ್ರ ಬಾಬಂದು ಮೊಬೈಲ್ ತೊಗೊಂಡು ಆಡಾಕತ್ತಾಳ್ರಿ ಬ್ಯಾಟ್ರಿ ತೊಗೊಂಡು.
ಅವ್ರು ಬರ್ನಾನೇ ಮಾಡ್ಬೇಕು ರೀ ಇವಾಗ ಅಡ್ಗೆ, ಅವ್ರು ಬರತನ ಏನೂ ಇಲ್ಲ ರೀ.
ಎಲ್ಲ ಕೆಲಸ ಆಗೈತೆ ನೋಡ್ರಿ. ನೋಡ್ರಿ ಇಲ್ಲಿ ನಮ್ಮ ಆಯಿಗೆ ಬಸ್ಸಿಗೆ ಕುಂದ್ರಿಸಿ ಅವರಿಗೆ ಹೇಳಿ ಮಾಡಿ ಬಂದಾರ ನೋಡ್ರಿ ಇಲ್ಲಿ. ಜಸ್ಟ್ ಬಂದು ಇಲ್ಲೇ ಮುಕ್ಕೊಂಡಾರ ನೋಡ್ರಿ, ಸುಮ್ಮ ಅಡ್ಡಾಗ್ಯಾರ. ರಚ್ಚುನು ಅವ್ರ ಮ್ಯಾಲೆ ಮುಕ್ಕೊಂಡಾಳ್ರಿ. ಕುಂದ್ರಿಸಿ ಬಂದೆಲ್ಲ.
ಅವರು ಪುನಃ ಅವರು ಪುನಃ ಹೋದ್ರಿ. ಅದು ಆರು ಗಂಟೆ ಇದು ಆರಕ್ಕೆ ಬಂದ್ರೆ ಇದು ರೀ ಬಸ್ ರೀ. ಅದಕ್ಕೆ ಆರಕ್ಕೆ ಕುಂದ್ರಿಸಿ ಮಾಡಿ ಗೊತ್ತಾಗಲ್ಲದಕ್ಕೆ ಇದು ಮಾಡಿ ಬಂದೇನಿ ರೀ. ಕುಂದ್ರಿಸಿ ಮಾಡಿ ಅವರಿಗೆ ಎಲ್ಲ ಹೇಳಿಕೆ ಮಾಡಿ ಬಂದೆ ನೋಡ್ರಿ ಫ್ರೆಂಡ್ಸ.
ಡ್ರೈವರ್ಗತೆಲ್ಲ ಹೇಳಿದೆಲ್ಲ.
ಹ್ಞೂ, ಡ್ರೈವರ್ಗೆ ಹೇಳೀನಿ, ಇಳಿಸ್ತಂದ್ರೆ.
ಅವರಿಗೆಲ್ಲ ಹೇಳಿಕೆರೆ ಬಂದಾರಂತ್ರಿ. ಅಲ್ಲಿ ಹೋಗೋಣ ಇಳಿಸ್ತಂದಾಳ್ರಿ. ಅಲ್ಲಿ ಹೋಗೋಣ ಮತ್ತೆ ಫೋನ್ ಹಚ್ತಾಳ್ರಿ. ಆಯ್ ಬಲ್ ಮೊಬೈಲ್ ಐತಲ್ರಿ, ಫೋನ್ ಹಚ್ತಾರ.
ಅವು
ಫೋನ್ ಹಚ್ಕೆರೆ ಆ ಕಡೆದಿಂದ ನಮ್ಮ ಬಾವ ಕರ್ಸ್ಕೊತಾರ್ರಿ ಅವರು. ಅಲ್ಲಿಂದ ಅವ್ರಿಗೆ ಬಂದು ಕರ್ಕೊಂಡು ಹೋಗ್ತಾರ್ರಿ.
ಒಂದು.
ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡತ್ತೇನೆ ರೀ. ಮತ್ತು ನಿಮ್ಗೆ ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಸಪೋರ್ಟ್ ಮಾಡಿರಿ. ಮತ್ತೆಲ್ಲರಿಗೆ ಮುಂದಿನ ವಿಡಿಯೋ ಸಿಗ್ತೇವೆ ರೀ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.